ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಊಟ ಆಯಿತಾ ಎಲ್ರದ್ದು? ಸೊ ಇವತ್ತಿನ ಈ ವಿಡಿಯೋ ಯಾವುದೇ ರೀತಿಯಾದಂತಹ ಟಾಪಿಕ್ ಬಗ್ಗೆ ಇರೋದಿಲ್ಲ, ಯಾವ ಕಂಟೆಂಟು ಇರೋಲ್ಲ, ಎಂಥದ್ದು ಇರೋಲ್ಲ. ಬಟ್ ನನಗೆ ಒಂದು ವಿಷಯನ ಹೇಳಬೇಕು ಅನ್ನಿಸ್ತು. ನನಗೆ ಸರಿ ಅನಿಸಿದ್ದನ್ನು, ನನ್ನ ಯೋಚನೆಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ನಿಸ್ತು. ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸರಿನಾ ತಪ್ಪೋ ಗೊತ್ತಿಲ್ಲ. ಮತ್ತು ಮೊದಲೇ ಹೇಳ್ಬಿಡ್ತೀನಿ, ನಾನಿಲ್ಲಿ ಯಾವ ಪಕ್ಷದ ಪರವಾಗಿನೂ ನಾನು ಮಾತಾಡ್ತಾ ಇಲ್ಲ, ಯಾವ ವ್ಯಕ್ತಿಯ ಬಗ್ಗೆನೂ, ಅಂದರೆ ಯಾವ ವ್ಯಕ್ತಿಯ ಪರವಾಗಿನೂ ನಾನು ಮಾತಾಡ್ತಾ ಇಲ್ಲ, ಓಕೆನಾ? ಏನಪ್ಪ ಅಂದರೆ, ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಕರ್ನಾಟಕ, not only Karnataka, all over India, ಓಕೆನಾ? ಸೊ ಇಡೀ ನಮ್ಮ ದೇಶದಲ್ಲಿ ಒಂದೇ ನ್ಯೂಸ್ ಸಂಚಲನ ಕ್ರಿಯೇಟ್ ಮಾಡಿದೆ ಅಂತ ಹೇಳ್ಬೋದು. ಏನಪ್ಪ ಅದು ಅಂದರೆ, ಪ್ರಜ್ವಲ್ ರೇವಣ್ಣ ಅವ್ರಿಗೆ ಸಂಬಂಧಪಟ್ಟಿರುವಂಥ ಒಂದು ವಿಡಿಯೋ ಹರಿದಾಡ್ತಿದೆ ಅಂತ. ಸೊ ನಾನು ಅದ್ರ ಬಗ್ಗೆ ಮಾತಾಡೋಕ್ಕೋಗಲ್ಲ. ಅವರು ವಿಡಿಯೋ ಮಾಡಿದ್ದಾರಾ, ತಪ್ಪು ಮಾಡಿದ್ದಾರಾ ಇಲ್ವಾ, ಅದೆಲ್ಲದನ್ನು ಓಕೆ. ಇವಾಗ ಒಂದು SIT ಟೀಮ್ನ ಕ್ರಿಯೇಟ್ ಮಾಡಿದ್ದಾರೆ. ಸೊ ಅವರಿಗೆ ವಹಿಸಿದ್ದಾರೆ, ಅವ್ರು ಅದನ್ನು ಹೇಳ್ತಾರೆ, ಅವ್ರು ತಪ್ಪು ಮಾಡಿದಾರೋ ಇಲ್ವೋ ಅನ್ನೋದು. ಬಟ್ ನನ್ನ ಒಂದು ಇದೇನಪ್ಪ ಅಂದರೆ, ಎಲ್ಲರೂ ಹೇಳ್ತಿರೋ ಹಂಗೆ ಆ ವಿಡಿಯೋದಲ್ಲಿ ಸುಮಾರು 2900 ಮಹಿಳೆಯರಿದ್ದಾರೆ ಮತ್ತು ಅಷ್ಟು ವಿಡಿಯೋಗಳು ಇದೆ ಅನ್ನೋದನ್ನು ಎಷ್ಟೊಂದು ಜನ ಹೇಳ್ತಾ ಇರೋದು. ಈವನ್ ಇವಾಗ ಕುಮಾರಸ್ವಾಮಿಯವರು ಪ್ರೆಸ್ ಮೀಟ್ ಮಾಡಿದ್ದನ್ನು ನಾನು ಲೈವ್ ನೋಡಿದೆ. ಬಟ್ ನನಗನ್ಸಿದ್ದೇನಪ್ಪ ಅಂದರೆ, ಈಗ ಓಕೆ, ಯಾರ ಮೇಲೋ ಏನೋ ದ್ವೇಷ ಮಾಡೋದಕ್ಕೋ ಅಥವಾ ಬೇರೆ ಏನೋ ಮಾಡೋದಕ್ಕೆ ಇಲ್ಲ ಅವ್ರನ್ನ ಸೋಲ್ಸೋದಕ್ಕೋಸ್ಕರ ನೀವಿಲ್ಲಿ ಮಾಡಿದಂಥ ಕೆಲಸ ಏನು? ಇಲ್ಲ ನಿಮ್ಗೆ ಆ ವ್ಯಕ್ತಿನ ಸೋಲಿಸ್ಬೇಕು, ಇಲ್ಲ ಅವ್ರ ಮೇಲೆ ಏನೋ ಒಂದು ಗೂಬೆ ಕೂರಿಸ್ಬೇಕು ಅಂದರೆ ಆ ವ್ಯಕ್ತಿ ಬಗ್ಗೆ ಮಾತ್ರ, ಇಲ್ಲ ಅವನ ತಪ್ಪುಗಳು ಏನಿದೆ ಅದನ್ನು ನೀವು ಕಂಡಿಡಿದು ವಿಡಿಯೋ ಮಾಡೋದು, ಬೇರೆ ಏನೋ ಅದನ್ನು ಬಿಟ್ಕೊಳ್ಳೋದು ನಿಮಗೆ ಬಿಟ್ಟಿದ್ದು. ಬಟ್ ನೀವು ಯಾರು ಈ ವಿಡಿಯೋ ಬಿಟ್ಟಿದ್ದಾರೆ, ಸೊ ವಿಡಿಯೋಗಳನ್ನ ಏನು ಸೋಷಿಯಲ್ ಮೀಡ್ಯಾದಲ್ಲಾಗಿರ್ಬೋದು, ಇಲ್ಲ ಬೇರೆಯವ್ರಿಗೆ ಹಂಚಿರೋದಾಗಿರ್ಬೋದು, ಸೊ ಅವ್ರಿಗೆ ನಾನು ಹೇಳ್ತಾ ಇದ್ದೀನಿ. ಏನಪ್ಪ ಅಂದರೆ, ಇನ್ ಕೇಸ್ ಈಗ ನೀವು ವಿಡಿಯೋ ಮಾಡಿ ಎಲ್ರಿಗೂ ಶೇರ್ ಮಾಡಿದ್ದೀರಾ, ಇಲ್ಲ ಸೋಷಿಯಲ್ ಮೀಡ್ಯಾದಲ್ಲಿ ಶೇರ್ ಮಾಡಿದ್ದೀರಾ ಅಂದರೆ, ಆಲ್ಮೋಸ್ಟ್ ನೀವು ವಿಡಿಯೋಗಳನ್ನ ನೋಡೇ ಇರ್ತೀರ ಅಲ್ವಾ? ಯಾರಾದರೂ ಆಗಿರಲಿ, ಅವನು ಅವಳು ಯಾರೋ ಒಟ್ಟಿನಲ್ಲಿ, ಆಯಿತಾ? ಬಟ್ ನನಗನ್ಸಿದ್ದು ಏನಪ್ಪ ಅಂದರೆ, ಇನ್ ಕೇಸ್ ಏನಾದರೂ ನಿಮ್ಮ ಯಾರೋ ರಿಲೇಟಿವ್, ಅಕ್ಕ ತಂಗಿ ಯಾರೋ ದೂರದ ರಿಲೇಟಿವು ಆ ವಿಡಿಯೋದಲ್ಲಿ ಇದ್ದಿದ್ದರೆ ಮೇ ಬಿ ನೀವು ಆ ಥರ ಮಾಡ್ತಿದ್ರಾ? ಅಂದರೆ ನಾನು ಯಾವ ವಿಷಯದ ಬಗ್ಗೆ ಹೇಳ್ತಿದ್ದೀನಿ ಅಂದರೆ, ಈಗ ಆಲ್ಮೋಸ್ಟ್ 2900 ಮಹಿಳೆಯರು ಅದರಲ್ಲಿ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಸೊ ಯಾರೇ ಆಗಲಿ ಒಂದು ಸಣ್ಣ ಕಾಮನ್ ಸೆನ್ಸು ಅಥವಾ ಮನುಷ್ಯತ್ವ ಅನ್ನೋದನ್ನು ಇಟ್ಕೊಂಡು ಯೋಚನೆ ಮಾಡಬೇಕಿತ್ತಲ್ವ? ನೀವು ಯಾವುದೋ ಒಬ್ಬ ವ್ಯಕ್ತಿಯ ಬಗ್ಗೆ ದ್ವೇಷ ಸಾಧಿಸೋದಕ್ಕೆ ವಿಡಿಯೋನ ಅಥವಾ ಪೆನ್ ಡ್ರೈವಲ್ಲಿ ಏನಿತ್ತು ಅದನ್ನು ಶೇರ್ ಮಾಡಿದ್ದೀರಲ್ವ, ಅದು ನೀವು ಮಾಡಿರೋ ಒಂದು ದೊಡ್ಡ ತಪ್ಪು ಅಂತ ನಿಮ್ಗೆ ಅನ್ಸೋದಿಲ್ವ? ಏನಕ್ಕೆ ನಾನು ಈ ಮಾತು ಹೇಳ್ತಿದ್ದೀನಿ ಅಂದರೆ, ಓಕೆ, ಅಲ್ಲಿ ಪ್ರಜ್ವಲ್ ರೇವಣ್ಣ ಅವ್ರು ತಪ್ಪು ಮಾಡಿರ್ಬೋದು, ಇಲ್ಲ ಅದರಲ್ಲಿ ಇದ್ದಂತಹ ಮಹಿಳೆಯರು ತಪ್ಪು ಮಾಡಿರ್ಬೋದು, ಅದೇನೋ ಪರಿಸ್ಥಿತಿ ಆಗೋಗಿದೆ, ಆಯಿತಾ? ಆದರೆ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಿಮಗೆ ಪ್ರಜ್ವಲ್ ರೇವಣ್ಣ ಅವ್ರ ಬಗ್ಗೆ ಏನಾದರೂ ಹೇಳಬೇಕು ಅಥವಾ ಅವ್ರ ಬಗ್ಗೆ ಏನಾದರೂ ಒಂದು ತಪ್ಪು ಹುಡುಕಬೇಕು ಅನ್ನಂಗಿದ್ದಿದ್ರೆ, ಅವರು ಒಬ್ಬರೇ ಇರುವಂಥ ವೀಡಿಯೋಗಳ್ನ ನೀವು ಶೇರ್ ಮಾಡ್ಕೊಂಡಿದ್ರೆ ಅಥವಾ ನೀವು ಏನು ಸೋಷಿಯಲ್ ಮೀಡ್ಯಾದಲ್ಲಿ ಹಾಕಿದ್ದೀರಾ ಆ ಥರ ಮಾಡಿದ್ದಿದ್ರೆ ಮೇ ಬಿ ನನಗೇನೂ ಅನ್ನಿಸ್ತಾ ಇರಲಿಲ್ಲ. ಇಲ್ಲ ನಂತರ ಬೇರೆಯವರು ಯೋಚನೆ ಮಾಡಿದಾರೋ ಇಲ್ವೋ ನನಗೆ ಗೊತ್ತಿಲ್ಲ. ನನಗೆ ಅನಿಸಿದ್ದೇನಪ್ಪ ಅಂದರೆ, ಈಗ ನೀವೇನು ಆ ವೀಡಿಯೋಗಳ್ನ ಶೇರ್ ಮಾಡಿದ್ದೀರಾ ಅದರಲ್ಲಿ 2900 ಮಹಿಳೆಯರು ಇದ್ದಾರೆ. ಸೊ ಅವರು ಈಗ ನೀವು ವಿಡಿಯೋ ಶೇರ್ ಮಾಡೋದಕ್ಕಿಂತ ಮುಂಚೆ, ಆಯಿತಾ, ಎಲ್ರಿಗೂ ಯಾರು ಏನು ಕಾಮನ್ ಸೆನ್ಸ್ ಇಲ್ದಲೇ ಇರೋ ಪುರುಷರು ಯಾರೂ ಇಲ್ಲ, ಗಂಡಸರು ಅಲ್ವಾ? ಎಲ್ರಿಗೂ ಒಂದು ಸಣ್ಣ ಕಾಮನ್ ಸೆನ್ಸ್ ಇರುತ್ತೆ ಅಲ್ವಾ? ನಾನು ಏನು ಹೇಳೋದಕ್ಕೆ ಹೊರಟಿದ್ದೀನಿ ಅಂದರೆ, ಈಗ 2900 ಮಹಿಳೆಯರ ವಿತ್ ಫೇಸು ನೀವು ವೀಡಿಯೋಸ್ನ ಶೇರ್ ಮಾಡಿದ್ದೀರಲ್ಲ, ಏನು ಅನಿಸುತ್ತೆ ನಿಮಗೆ? ಒಂದು ಸೆಕೆಂಡ್ ನೀವು ಅದನ್ನು ಶೇರ್ ಮಾಡೋದಕ್ಕಿಂತ ಮುಂಚೆ, ಓಕೆ, ಅದರಲ್ಲಿ ನಿಮಗೆ ಪ್ರಜ್ವಲ್ ರೇವಣ್ಣ ಅವ್ರು ತಪ್ಪು ಹುಡುಕಬೇಕು ಅಂತ ಇದ್ದಿದ್ದರೆ, ನೀವು ಆ ಮಹಿಳೆಯರು ಏನಿದ್ರು ಅಂದರೆ ಆ ಲೇಡೀಸ್ ಹೆಂಗಸ್ರು ಏನಿದ್ರು ಅವರೆಲ್ಲರದ್ದು ಫೇಸ್ನ ನೀವು ಬ್ಲರ್ ಮಾಡ್ಬೋದಿತ್ತಲ್ವ? ಇವಾಗ ಎಂತೆಂಥ ಎಡಿಟಿಂಗ್ ಆಪ್ಷನ್ ಇದೆ ಅಲ್ವಾ? ಸೊ ಅದನ್ನು ನೀವು ಯೂಸ್ ಮಾಡಿಕೊಂಡು ಬ್ಲರ್ ಮಾಡಿ, ಇಲ್ಲ ಪ್ರಜ್ವಲ್ ರೇವಣ್ಣ ಅವ್ರು ನಿಜವಾಗ್ಲೂ ತಪ್ಪು ಮಾಡಿದರೆ ಅದರಲ್ಲಿ ಇದ್ದರೆ ಅವರನ್ನು ಬಿಟ್ಟು ಅಲ್ಲಿ ಏನು ಮಹಿಳೆಯರನ್ನ ಬಳಸ್ಕೊಳ್ಳಲಾಗಿದೆ ಅಥವಾ ಅವ್ರ ಮೇಲೆ ದೌರ್ಜನ್ಯ ಆಗಿದೆ ಅಂತ ಹೇಳ್ತಿದ್ದೀರಲ್ವ, ಅವರೆಲ್ಲರದ್ದು ಮುಖಗಳನ್ನ ನೀವು ಬ್ಲರ್ ಮಾಡ್ಬೋದಿತ್ತು, 100% ಮಾಡ್ಬೋದು. ಯಾಕೆಂದರೆ ಇವಾಗಂತೂ ಎಂತೆಂಥ ಟೆಕ್ನಾಲಜಿಗಳಿದೆ ಅಲ್ವಾ? ಸೊ ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ, ಅವರ ಅವಶ್ಯಕತೆನೋ ತಪ್ಪೋ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಏನೋ ತಪ್ಪು ಆಗೋಗಿದೆ ಆ ಹೆಂಗಸ್ರಿಂದ ನಾನು ಹೇಳ್ತಾ ಇರೋದು ಅಲ್ವಾ? ಬಟ್ ಇಲ್ಲಿ ಸಫರ್ ಮಾಡ್ತಿರೋದು ಯಾರು? ಯಾರು ದೊಡ್ಡ ದೊಡ್ಡವ್ರು ಯಾರು ಸಫರ್ ಮಾಡಲ್ಲ ಗುರು. ಯಾಕೆ ಅಂದರೆ ಅಲ್ಲಿರೋದೆಲ್ಲ ಮಿಡಲ್ ಕ್ಲಾಸ್ ಹೆಂಗಸರು ಅಲ್ವಾ? ಯಾರು ದೊಡ್ಡ ದೊಡ್ಡ ರಿಚ್ ಫ್ಯಾಮಿಲಿಗಳು ಯಾರೂ ಹೋಗಲ್ಲ ಅಂಥ ಕೆಲಸಗಳಿಗೆ. ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಓಕೆ, ಅಲ್ಲಿ ಇದ್ದಂಥ ಪ್ರಜ್ವಲ್ ರೇವಣ್ಣ ಅವ್ರು ಇದ್ರೋ ಇಲ್ಲೋ ನನಗೆ ಗೊತ್ತಿಲ್ಲ, ಬಟ್ ಆ ಹೆಂಗಸರು ಇದ್ರೋ ಇಲ್ವೋ ಪ್ರಜ್ವಲ್ ರೇವಣ್ಣ ಅವರು ಅಲ್ವಾ? ಬಟ್ ಇಲ್ಲಿ ಇವರು ಆ ಹೆಂಗಸರು ಮತ್ತು ಪ್ರಜ್ವಲ್ ರೇವಣ್ಣ ಅವರು ಮಾಡಿದ್ದಾರೆ ಅಂತ ಹೇಳ್ತಿರೋ ತಪ್ಪನ್ನು, ಅವರಿಬ್ಬರು ಮಾಡಿರೋ ತಪ್ಪಿಗೆ ಅವರ ಫ್ಯಾಮಿಲಿಗಳಿಗೆ ಯಾಕೆ ಶಿಕ್ಷೆ ಅಲ್ವಾ? ನನಗನ್ಸಿದ್ದು ಅದೇನೆ. ಈಗ ಅಲ್ಲಿ ಏನು 2900 ಹೆಂಗಸರು ಇದ್ದಾರೆ. ಸೊ ಅವ್ರು ತಪ್ಪು ಮಾಡಿದ್ದಾರೆ, ಅವ್ರ ಗಂಡಂದ್ರೆ ಏನು ತಪ್ಪು ಮಾಡಿದರು, ಅವ್ರ ಮನೆಯವ್ರು ಏನು ತಪ್ಪು ಮಾಡಿದರು, ಅವ್ರ ಮಕ್ಳುಗಳೇನು ತಪ್ಪು ಮಾಡಿದರು? ಈಗ ನೀವೇನು ವೀಡಿಯೋಗಳ್ನ ಬಿಟ್ಟಿದ್ದೀರಾ ಸೋಷಿಯಲ್ ಮೀಡಿಯಾದಲ್ಲಿ, ಇಲ್ಲ ಬೇರೆಯವ್ರಿಗೆ ಶೇರ್ ಮಾಡ್ಕೊಂಡಿದ್ದೀರಾ ಅಲ್ವಾ, ನಾಳೆ ದಿನ ಆ ಹೆಂಗಸರು ಆಯಿತಾ, ಆ ವಿಡಿಯೋಗಳ್ನ ಆ ಹೆಂಗಸರು ಗಂಡಂದರು ಯಾರಾದರೂ ನೋಡಿ, ನೀವು ಇದೇ ಕೆಲಸ ಮಾಡ್ತಿದ್ದ ಅಥವಾ ನೀನು ಹೀಗೆ ಇನ್ನೂ ಎಷ್ಟು ಜನದ ಹತ್ರ ಇದು ಮಾಡಿದ್ಯಾ ಅಂತ ಏನಾದರೂ ಅವ್ರ ಮನೆಗಳಲ್ಲಿ ಜಗಳ ಆಗಿ ನಾಳೆ ದಿನ ಹೆಚ್ಚು ಕಮ್ಮಿ ಆಗಿ ಆ ಹೆಂಗಸರು ಭಯ ಪಟ್ಕೊಂಡು, ಈಗ ಆಲ್ಮೋಸ್ಟ್ ಅದರಲ್ಲಿ ಇರೋರ್ಗೆ ಎಲ್ರಿಗೂ ಗೊತ್ತಾಗಿರುತ್ತೆ ಈ ಥರ ವೀಡಿಯೋಸ್ ಶೇರ್ ಆಗಿದೆ ಅಂತೆ, ಅದರಲ್ಲಿ ನಮ್ಮ ಮುಖಗಳು ಇದೆ ಅಂತ ಎಲ್ರಿಗೂ ಗೊತ್ತಾಗಿರುತ್ತೆ. ಭಯ ಪಟ್ಟು ಏನಾದರೂ ಅವ್ರು ಹೆಚ್ಚು ಕಮ್ಮಿ ಮಾಡಿಕೊಂಡ್ರೆ ಅವ್ರ ಮಕ್ಳಿಗೆ ಯಾರಾಗ್ತಾರೆ, ಅವ್ರ ಫ್ಯಾಮಿಲಿಗೆ ಯಾರಾಗ್ತಾರೆ? ಇಲ್ಲ ಅದಾಗಲಿಲ್ವಾ, ಅದು ಬೇಡ, ಆಗೋದು ಬೇಡ ದೇವ್ರ ದಯೆಯಿಂದ. ಆದರೆ ಗಂಡಂದ್ರ ಜೊತೆ ಸಾಯೋವರೆಗೂ ಅವರು ನೆಮ್ಮದಿಯಾಗಿ ಬದುಕೋಕ್ಕಾಗುತ್ತಾ? ಯೋಚನೆ ಮಾಡಿ. ನೀವು ಮಾಡಬೇಕಿತ್ತು, ನೀವು ವೀಡಿಯೋಗಳ್ನ ಶೇರ್ ಮಾಡೋದಕ್ಕಿಂತ ಮುಂಚೆ ನೀವು ಆ ಜಾಗದಲ್ಲಿ ನಿಂತ್ಕೊಂಡು ಒಂದು ಸೆಕೆಂಡ್ ಯೋಚನೆ ಮಾಡಿದ್ದಿದ್ರೆ ಈ ಥರ ಆಗ್ತಾನೆ ಇರಲಿಲ್ಲ ಅಲ್ವಾ? ನಿಮ್ಮ ಇಂಟೆನ್ಷನ್ ಏನಿದ್ದಿದ್ದು, ಅವ್ರನ್ನ ಸೋಲಿಸ್ಬೇಕು, ಇಲ್ಲ ಅವ್ರನ್ನ ಏನೋ ಒಂದು ಮಾಡಬೇಕು, ಅವ್ರಿಗೆ ಕೆಟ್ಟ ಹೆಸರು ತರಬೇಕು ಅನ್ನೋದಿದ್ದರೆ ಓಕೆ, ಅದನ್ನು ಮಾಡ್ಕೊಳ್ಳಿ, ನನಗದೇನು ಬೇಜಾರಿಲ್ಲ. ಅವ್ರು ನಿಜವಾಗ್ಲೂ ತಪ್ಪು ಮಾಡಿದರೆ ಅವರಿಗೆ ಶಿಕ್ಷೆ ಆಗುತ್ತೆ. ನಾನು ಇಲ್ಲಿ ಯಾರ ಬಗ್ಗೆನೂ ಮಾತಾಡ್ತಿಲ್ಲ ಅಂತ ನಾನು ಫಸ್ಟೇ ಹೇಳಿದ್ದೀನಿ. ಬಟ್ ಏನಪ್ಪ ಅಂದರೆ ನನಗೆ ಒಂದು ಬೇಜಾರಾಗಿರೋದು, ಆ ಹೆಂಗಸರು ಸಂಸಾರಗಳು ಏನಿದೆ, ಗಂಡ ಮಕ್ಕಳು ಏನಿದ್ದಾರೆ, ಅವ್ರೇನು ತಪ್ಪು ಮಾಡಿದ್ದಾರೆ ಗಂಡ ಮಕ್ಕಳು? ನಾಳೆ ದಿನ ಈಗ ಎಲ್ಲರೂ ಆಲ್ಮೋಸ್ಟ್ ಎಲ್ಲರೂ ನೋಡಿದ್ದಾರೆ ಆಯಿತಾ, ಒಬ್ಬರಿಂದ ಒಬ್ಬರಿಗೆ ಒಬ್ಬರಿಂದ ಒಬ್ಬರಿಗೆ ಅದು ಶೇರ್ ಆಗಿರುತ್ತೆ, ಯಾರು ನೋಡೇ ನೋಡಿರ್ತಾರೆ. ಅವ್ರು ಆ ಏನು ಹೆಂಗಸ್ರು ಗಂಡಂದ್ರು ಇದ್ದಾರಲ್ಲ, ಅವ್ರು ಏನಾದರೂ ವೀಡಿಯೋ ನೋಡಿ, ಇಲ್ಲ ನನ್ನ ಹೆಂಡತಿ ಇಂಥವಳು ಅಂದ್ಬಿಟ್ಟು ಅವನೇ ಏನಾದರೂ ಮಾಡಿಕೊಂಡ್ರೆ ಏನು ಮಾಡ್ತೀರಾ ನೀವು? ನೀವು ಹೋಗ್ತೀರಾ ಅವ್ರ ಸಂಸಾರಗಳನ್ನ ಸರಿ ಮಾಡೋಕ್ಕೆ, ಇಲ್ಲ ಆ ಮಕ್ಳನ್ನ ಸಾಕಕ್ಕೆ ನೀವು ಹೋಗ್ತೀರಾ? 2900 ಹೆಂಗಸರು ಅಥವಾ ವೀಡಿಯೋಗಳು ಇತ್ತು ಅಂದರೆ ಎಷ್ಟು ಸಂಸಾರಗಳು ಬೀದಿಗೆ ಬೀಳುತ್ತೆ. ಯಾರಾಗ್ತಾರೆ ಜವಾಬ್ದಾರಿ ಅದಕ್ಕೆಲ್ಲ? ನೀವು ಯಾರು ವೀಡಿಯೋ ಶೇರ್ ಮಾಡಿದ್ದೀರಾ, ನೀವು ಇದನ್ನೆಲ್ಲ ಯೋಚನೆ ಮಾಡಬೇಕಿತ್ತಲ್ವ? ಯಾಕೆಂದರೆ ಅಲ್ಲಿರೋ ಹೆಂಗಸ್ರು ಯಾರೂ ಏನು ಹಿಂದೆ ಮುಂದೆ ಯಾರೂ ಇಲ್ಲದೆ ಇರೋರೆಲ್ಲ ಏನಲ್ಲ ಅಲ್ವಾ, ಎಲ್ರಿಗೂ ಫ್ಯಾಮಿಲಿಗಳಿದೆ. ಸೊ ಅವ್ರಿಗೂ ಗಂಡ ಮಕ್ಕಳು ಎಲ್ಲರೂ ಇರ್ತಾರೆ. ಹೆಂಗೆ ಅವರು ಜೀವನ ಮಾಡ್ತಾರೆ ಇನ್ನು ಮುಂದೆ? ಅವ್ರದ್ದು ಜೀವನ ಏನು? ಇಲ್ಲ ಆ ಏರಿಯಾ, ಆ ಊರು ಅವ್ರ ತಲೆ ಎತ್ಕೊಂಡು ಓಡಾಡೋಕ್ಕಾಗುತ್ತಾ? ಯಾಕೆಂದರೆ ಇನ್ನೂ ಸುಮಾರು ದಿನಗಳು ಇದು ಎಳಿತಾನೇ ಇರುತ್ತೆ, ಹೋಗ್ತಾನೇ ಇರುತ್ತೆ. ಅಲ್ಲಿವರೆಗೂ ಆ ಹೆಂಗಸರು ಹೆಂಗೆ ಬೇರೆ ಜನಗಳದ್ದು ಎದುರುಗಡೆ ತಲೆ ಎತ್ಕೊಂಡು ಓಡಾಡ್ತಾರೆ? ಆ ಹೆಂಗಸ್ರದ್ದು ಬಿಟ್ಟಾಕಿಯಪ್ಪ, ನಾನು ಆ ಹೆಂಗಸ್ರ ಬಗ್ಗೆನೂ ನಾನು ಮಾತಾಡಲ್ಲ. ಬಟ್ ಅವರಿಗೆ ಮದುವೆ ಮಾಡ್ಕೊಂಡು ಮನೇಲಿ ಇಟ್ಕೊಂಡಿದ್ದಾರಲ್ಲ ಗಂಡಂದರು, ಅವ್ರ ಪರಿಸ್ಥಿತಿ ಏನು ಗುರು? ನಾಳೆ ದಿನ ಅವರು ಬೇರೆಯವ್ರ ಎದುರುಗಡೆ ತಲೆ ಎತ್ಕೊಂಡು ಓಡಾಡೋಕ್ಕಾಗತ್ತಾ? ಆ ಮಕ್ಕಳು ಇನ್ನು ಸ್ಕೂಲ್ ಸ್ಟಾರ್ಟ್ ಆಗ್ತಿದೆ, ಆ ಮಕ್ಕಳು ಏನಾದರೂ ಸ್ಕೂಲ್ಗೆ ಹೋದರೆ ನೀವಮ್ಮ ಹಿಂಗಂತೆ ಅಂತ ಮಕ್ಳಿಗೆ ಯಾರಾದರೂ ಅಂದರೆ, ಮತ್ತು ನೀವು ಅಮ್ಮನ ವೀಡಿಯೋ ನಾವು ನೋಡಿದ್ದೀವಿ ಅಂತ ಹೇಳಿದ್ರೆ ಆ ಮಕ್ಕಳು ಮನಸ್ಸಿನ ಮೇಲೆ ಎಷ್ಟು ಎಫೆಕ್ಟ್ ಆಗುತ್ತೆ ಅಲ್ವಾ? ಸೊ ನಂದು ಇದೊಂದೇ ನನಗೆ ಹೇಳಬೇಕು ಅನಿಸಿದ್ದು. ನಾನು ಹೇಳಿದ್ರಲ್ಲಿ ಸರಿ ಇದೆಯೋ ತಪ್ಪಿದೆಯೋ ನನಗೆ ಗೊತ್ತಿಲ್ಲ.
ಬಟ್ ಹೇಳಬೇಕು ಅನ್ನಿಸ್ತು. ಆ ವಿಡಿಯೋ ಶೇರ್ ಮಾಡಿದಂಥ ಪುಣ್ಯಾತ್ಮ ಒಂದು ಸಲ ಆ ಹೆಣ್ಮಕ್ಳು ಏನಾದ್ರಲ್ಲಿ ಇದ್ದರು, ಹೆಂಗಸರು, ಮಹಿಳೆಯರು, ಅವ್ರ ಬಗ್ಗೆ ಯೋಚನೆ ಮಾಡಬೇಕಿತ್ತು. ಸೊ ಇದು ನನ್ನ ಅಭಿಪ್ರಾಯ. ನಿಮಗೇನು ಅನ್ನಿಸ್ತು ಅನ್ನೋದನ್ನು ಕಾಮೆಂಟ್ ಮಾಡಿ ತಿಳಿಸಿ ನನಗೆ. ನಾನು ಹೇಳಿದ್ರಲ್ಲಿ ಏನಾದರೂ ತಪ್ಪಿದರೆ ದಯವಿಟ್ಟು ನನ್ನನ್ನು ಕ್ಷಮಿಸಿ. ನನಗೆ ಬಂದಿದ್ದಂಥ ಯೋಚನೆ ಇದು. ಯಾಕೆಂದರೆ ಇಲ್ಲಿ ಅವ್ರ ಪರ ದೊಡ್ಡ ದೊಡ್ಡವರು ಎಲ್ಲರೂ, ಅವ್ರ ಪರವಾಗಿ ಅವ್ರ ವಿರುದ್ಧ ಇವರು, ಇವ್ರ ವಿರುದ್ಧ ಅವರು ಮಾತಾಡ್ತಿದ್ದಾರೆ. ಬಟ್ ಇಲ್ಲ ಹೆಂಗಸರು ಫ್ಯಾಮಿಲಿ ಬಗ್ಗೆ ಯಾರೂ ಯೋಚನೆ ಮಾಡ್ತಾ ಇಲ್ಲ ಗುರು. ಆ ಗಂಡ ಮಕ್ಕಳ ಬಗ್ಗೆ ಯಾರೂ ಯೋಚನೆ ಮಾಡ್ತಾ ಇಲ್ಲ. ಬರೀ ವಿಡಿಯೋ, ಪೆನ್ ಡ್ರೈವ್, ಪ್ರಜ್ವಲ್ ರೇವಣ್ಣ, ಆ ಪಕ್ಷ ಈ ಪಕ್ಷ, ಇದಿಷ್ಟೇ ಮಾತಾಡ್ತಿದ್ದಾರೆ ಹೊರತು ಆ 2900 ಸಂಸಾರಗಳ ಕತೆ ಏನು ಅನ್ನೋದನ್ನು ಯಾರೂ ಯೋಚನೆ ಮಾಡ್ತಾ ಇಲ್ಲ. ಸೊ ಯಾಕೆಂದರೆ ಇವಾಗ ಅದನ್ನು ಯಾರೂ ಏನೂ ಮಾಡೋಕ್ಕೂ ಆಗಲ್ಲ. ಆಲ್ರೆಡಿ ಲಕ್ಷಾಂತರ ಕೋಟ್ಯಾಂತರ ಜನಗಳ ಕೈಗೆ ಅದು ಸೇರಿಬಿಟ್ಟಿದೆ, ಏನೂ ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ಅವನು ಮನುಷ್ಯ ಆಗಿದ್ದಿದ್ರೆ ಅವನಿಗೇನಾದರೂ ಅವ್ರ ಮೇಲೆ ಸೇಡು ತೀರಿಸ್ಕೋಬೇಕು, ಇಲ್ಲ ಅವ್ರನ್ನೇನಾದರೂ ಒಂದು ಕೆಟ್ಟದಾಗಿ ಇದು ಮಾಡಬೇಕು ಅನ್ನೋಂಗಿದ್ದಿದ್ರೆ ಅವ್ರನ್ನ ಮಾತ್ರ ಮಾಡ್ಕೋಬೇಕಿತ್ತು. ಅದಿಲ್ಲ ಹೆಂಗಸ್ರನ್ನೆಲ್ಲ ಏನಕ್ಕೆ ತರಬೇಕಿತ್ತು ಅಲ್ವಾ? ಒಂದು ಸೆಕೆಂಡ್ ಯೋಚನೆ ಮಾಡಬೇಕಿತ್ತು ನೀವು. ಸೊ ನನಗಿದನ್ನು ಹೇಳಬೇಕು ಅನ್ನಿಸ್ತು, ಹೇಳಿದೆ. ಸೊ ನಿಮ್ಗೇನು ಅನ್ನಿಸ್ತು ಅದನ್ನು ಕಾಮೆಂಟ್ ಮಾಡಿ ನನಗೆ ಹೇಳಿ. Thank you.